ಇವಳು ಬಿಂದು ನೋಡು ಆಂಟಿ.
ಏನಾಯ್ತು ಆಯ್ತು?
ಆಂಟಿ, ಬಿಂದು.
ಹ್ಮ್.
ಹಂಗೆ ತೋರಿಸ್ಬಿಡು. ಅಯ್ಯೋ, ಅಶ್ವಿನಿ ನಕ್ಷತ್ರ. Aesthetic video no ಕಂಡು. ಆಂಟಿ ನಮ್ಮ ಫಾಲೋವರ್ ಅಂತೆ. ಈ ಥರ ಫ್ರೆಂಡ್ ನಂಗೆ ಬೇಡ ಗೈಸ್. ಆ ಟಾಪ್ ನಂದು.
ಬಿಂದು ಟಿ ಶರ್ಟ್ ಹಾಕೊಂಡೆ.
ಹ್ಞೂ, ಈ ಸೌಂಡಲ್ಲೇ ನಿಮ್ಗೆ ಗೊತ್ತಾಗಿರುತ್ತೆ ಕ್ರಂಚ್ ಹೆಂಗಿದೆ ಅಂತ. ಒಂದು ಬಿದ್ದೋಯ್ತು. ಹಲೋ ಗೈಸ್, ನಮಸ್ಕಾರ and welcome back to my YouTube channel. Last staycation ವ್ಲಾಗ್ನಲ್ಲಿ ನೀವು ನೋಡಿದ್ರಿ ನಾನು ಸ್ವರೂಪ ಹೇಗೆ ಚೆಕ್ ಇನ್ ಆದ್ವಿ ಪ್ರಾಪರ್ಟಿಗೆ, ಹಾಗೆ ಆ್ಯಂಡ್ ಎಷ್ಟೆಲ್ಲ ಎಂಜಾಯ್ ಮಾಡಿದ್ವಿ ಈ ಪ್ರಾಪರ್ಟಿಲಿ ಅಂತ. ಈಗ second part of the vlog ನೋಡುವಂಥ ಟೈಮ್. ಸ್ವಾಗತ ಸುಸ್ವಾಗತ. We were just getting bored and also today my hair is hairing after all the chlorine water also, but no worries. ಇವಾಗ ನಾನು ಫ್ರೆಂಚ್ ಫ್ರೈಸ್ ಮಾಡೋಣ ಅಂತ ಬಂದಿದ್ದೀನಿ because I was getting bored and French fries is my favourite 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 snack. So French fries ತಿಂತ ಈ ಒಂದು ವ್ಯೂನ ಎಂಜಾಯ್ ಮಾಡೋಣ ಅಂತ ಇಟ್ಟಿದ್ದೀನಿ. ಎಣ್ಣೆ ಕಾಯೋಕ್ಕೆ ಏನೋ ಕಾಯ್ತಾನೇ ಇದೆ, ಕಾಯ್ತಾನೇ ಇದೆ. ಅದು ಕಾಯ್ದ್ಮೇಲೆ we will make French fries. ಇಲ್ಲಿ ಸಾಲ್ಟ್ ಇದೆ ಆಯಿತಾ, but I was very worried that salt ಸಿಕ್ಕಲ್ಲ ಅಂತ ನಾನು ಸಾಲ್ಟ್ ತೊಗೊಂಬಂದಿದ್ದೀನಿ. ಎನಿವೇಸ್, ಈ ಸಾಲ್ಟ್ನ ಉದುರಿಸ್ಬಿಟ್ಟು we will make French fries ಅಂತ. ಏನಂತೀರಾ? Our hair is hairing, skin is skinning, everything.
Everything is everything.
ಎಣ್ಣೆ ಕುದೀತಾ ಇದೆ. And this is the French fries that we have. This is the bowl that I will shift to. This is the cheese that we will put it. This is the kadai that we will roast. This is the, ಏನಂತಾರೆ ಇದಕ್ಕೆ? ಏನಂತಾರೆ ಮಚ್ಚ ಇದಕ್ಕೆ?
ಬೋಂಡ್ ಆಯ್ತು ಅದು.
ಬೋಂಡ ಆಯ್ತದಂದೆ. This is the bonda ಆಯ್ತದ we will letting. ನಾನು ಒಂದು ಸ್ವಲ್ಪ ಈ ಥರ ಫ್ರೆಂಚ್ ಫ್ರೈಸ್ ಆಗದೆ ಟೆಸ್ಟ್ ಮಾಡೋಕ್ಕೆ. ಚೆನ್ನಾಗಿ ಫ್ರೈ ಆಗ್ತಿದೆ. ಸೊ ಬಾಕಿ ಫ್ರೆಂಚ್ ಫ್ರೈಸ್ನ ಇವಾಗ ಹಾಕ್ತೀನಿ. I love French fries ಗೊತ್ತಾ? ನಾನು ಯಾವ್ದಾದ್ರು ರೆಸ್ಟೋರೆಂಟ್ಗೆ ಹೋದರೆ ಫಸ್ಟ್ ಆರ್ಡ್ರ್ ಮಾಡಿದೆ ಫ್ರೆಂಚ್ ಫ್ರೈಸ್. ಅದೇನೋ ಗೊತ್ತಿಲ್ಲ, ಎಲ್ಲ ಕಡೆ ಫ್ರೆಂಚ್ ಫ್ರೈಸ್ ನಂಗೆ ಟ್ರೈ ಮಾಡಬೇಕು. ಅದೊಂಥರ ಲವ್ ಫ್ರೆಂಚ್ ಫ್ರೈಸ್ ಮೇಲೆ. It is
With the vlog without me.
ಹಾಂ, ಫ್ರೆಂಚ್ ಫ್ರೈಸ್ ಫ್ರೈ ಮಾಡೋದು ಶೂಟ್ ಮಾಡ್ತಾಯಿದ್ದೀನಿ.
ಮಾಡಿ ಮಾಡಿ.
Just finished doing the French fries. Double roast ಮಾಡ್ತೆ because first flip ಮಾಡಿ ತುಂಬ ಹೊತ್ತಾಗಿತ್ತು ಅದಕ್ಕೆ. ಇದನ್ನು ಇವಾಗ ನಾನೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಡ್ತಾ ಇದ್ದೀನಿ because to put some salt. ಅದರಲ್ಲೇ ಮಜಾ ಇರೋದು. Has to be salty. So ಇಷ್ಟೊಂದು ಬೇಡ, ಜಾಸ್ತಿ ಆಯಿತು. ಸಾಲ್ಟ್ ತೊಗೊಂಡು ಚೆನ್ನಾಗಿ ಉದುರಿಸಿ ಇನ್ನೊಂದು ಸ್ವಲ್ಪ ಹಾಕ್ಬೋದು. Bowl full of rice. ಈ ಸೌಂಡಲ್ಲೇ ನಿಮ್ಗೆ ಗೊತ್ತಾಗಿರುತ್ತೆ ಕ್ರಂಚ್ ಹೆಂಗಿದೆ ಅಂತ. ಒಂದು ಬಿದ್ದೋಯ್ತು. ಎನಿವೇಸ್, ಹಾಂ, ಬಿದ್ದು ಬಿದ್ದು ಹೋಗ್ತಾ ಇದೆ ಗೈಸ್ ಇದ್ರಲ್ಲಿ ಮಾಡೋಕ್ಕೆ. ಒಂಚೂರು ಸಾಲ್ಟ್ ಹಾಕೋಬಹುದು. ಜಾಸ್ತಿ ಸಾಲ್ಟಿ ಆಗ್ಬಿಟ್ರೆ ಕಷ್ಟ. ಸೊ ಕಮ್ಮಿ ಸಾಲ್ಟ್ ಇದ್ರೆ we can put more salt, but ಜಾಸ್ತಿ ಸಾಲ್ಟಿ ಆಗ್ಬಿಟ್ರೆ we can't put more salt.
Let's try this. ಬೇಡ, let's try this. Hmm chef's kiss, next level. ಸ್ವಲ್ಪ ಬರಲಿ ರೀ, ಅವಳ ಕೈಲಿ ಟ್ರೈ ಮಾಡ್ಸೋಣ. ಹ್ಞೂ ಯಾವ ಟ್ರೈ ಮಾಡ್ಸೋಣ? ಇದು ಟ್ರೈ ಮಾಡ್ಸೋಣ.
ಏನ?
ಫ್ರೆಂಚ್ ಫ್ರೈಸ್ನ.
ಚಾಮನಕ್ಕ ಏನು ಮಾಡಿದ್ಯಲ್ಲ?
ಗೊತ್ತಿಲ್ಲ ಯಾರು ಮಾಡಿರೋದು, ಗೊತ್ತಲ್ಲ ಯಾರು ಮಾಡಿರೋದು.
ಓಕೆ.
ಟ್ರೈ ಮಾಡು. ಯಾ, ಬಿಸಿ ಬಿಸಿ ಬಿಸಿ.
Mm.
ಹಿಂಗೆ ನಾಗತ್ತಲ್ಲ.
She is a mother without having a kid ಅಷ್ಟೇ. And I am the kid.
ಬಿಸಿ ಬಿಸಿ ತಿನ್ಬಿಟ್ಟೆ. It is so good, ಸಖತ್ತಾಗಿದೆ.
Ten of ten out of ten. ಸಖತ್ತಾಗಿ ಮಾಡಿದಾಳೆ ಆ್ಯಕ್ಚುಲಿ.
ಇವಾಗ ನಾವು ಹೋಗಿ ಇದನ್ನು ಕುತ್ಕೊಂಡು ವ್ಯೂ ನೋಡ್ತೀನಿ ತಿನ್ನೋಣ.
ಕತ್ಲೆ ಫುಲ್ಲು, ಏನು ಕಾಣಲ್ಲ, ಬಟ್ ಸ್ಟಿಲ್ ನೋಡ್ಕೊಂಡಿದ್ದೆ.
ಬೆಳಕಿರುವಾಗ ಅಷ್ಟು ಚೆನ್ನಾಗಿದ್ದಿದ್ದು ವ್ಯೂ ಕತ್ಲೆ ಆದ್ಮೇಲೆ ಅಷ್ಟು ಚೆನ್ನಾಗಿಲ್ಲ.
The next morning.
Guys, good morning. It's six thirty in the morning. ಆರು ಗಂಟೆಗೆಲ್ಲ ಎದ್ದೆ. ನಾನೇ ಅಂದ್ಕೊಂಡಿರಲಿಲ್ಲ ನಾನು ಆರು ಗಂಟೆಗೆ ಎದ್ದೇಳ್ತೀನಿ ಅಂತ. ಎದ್ಬಿಟ್ಟು ಆಚೆ ಬಂದರೆ look what we got to see. Look at that, it's a peacock. ಹೆಂಗೆ ನಿನ್ನೆ ರಾತ್ರಿಯಿಂದ, ನಿನ್ನೆ ಸಾಯಂಕಾಲದಿಂದ ಕೂ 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 ಅಂತಾನೆ ಇತ್ತು. ಫೈನಲಿ
ಬಂದ್ಬಿಟ್ಟವಳೆ ನೋಡಿ ಗೈಸ್.
ಫೈನಲಿ
ಕ್ರಿಯೇಟರ್ ಲೆವೆಲ್ ಇವಳು, full full on mode. And ಅಲ್ಲಿದೆ ಪಿಕಾಕ್.
ಫೈನಲಿ ಕಾಣಿಸ್ತಾ ಇದೆ. ಒಂದೇ ಒಂದು ಬಂದೈತೆ. ಫ್ರೆಂಡ್ಸ್ ಗಿನ್ಸ್ ಕರ್ಕೊಂಬಂದಿದ್ರೆ ಚೆನ್ನಾಗಿರೋದು.
ಈ ಥರ ಕಾಣ್ತಾ ಇದೆ.
ಚೂರು ಇಲ್ಲಿ ಇಲ್ಲಾರು ಬಂದಿದ್ರೆ ಚೆನ್ನಾಗಿ ಕಂಡಿರೋದು.
ಹ್ಞೂ, ಬಟ್ ನಿಮಗೆ ಗೊತ್ತಾಗುತ್ತೆ it's peacock ಅಂತ.
ಅಲ್ಲೈತೆ. ಅಸ್
ಹೊರಟೋಯ್ತು. ಎಷ್ಟು ಹತ್ರದಲ್ಲಿತ್ತು ಗೊತ್ತಾ ಅದು?
ಹ್ಞೂ ಹೆಂಗೆ ಕರೆಯೋದು ವಾಪಸ್ಸು ಅಂದರೆ ಬರುತ್ತಾ?
ಹ್ಞೂ, ನನ್ನ ಡಾಗಿ ಕೆಟ್ಟೋಯ್ತು ಅಂತ ತಕ್ಷಣ. ಬಟ್ ನೋಡಿ ಎಂಜಾಯ್ ಮಾಡ್ಬೇಕಷ್ಟೇ. ಎಷ್ಟು ಚೆನ್ನಾಗಿ ಕಾಣುತ್ತೆ.
ಹ್ಞೂ ಎಷ್ಟು ಕ್ಯೂಟ್ ಆಗೈತೆ ನೋಡು.
ಕ್ಯಾಮ್ರಾದಲ್ಲಿ ಅಷ್ಟು ಕ್ಲಾರಿಟಿ ಗೊತ್ತಾಗುತ್ತಲ್ಲ.
ಹ್ಞೂ
ಇವಳಂಥ ಫೋನ್ ಅಡಿಕ್ಟ್ ನಾನು ಎಲ್ಲೂ ನೋಡಿಲ್ಲ ಗೈಸ್.
ನೀ ಪಿಕೌಟ್ಸ್.
ಆಂಟಿ,
ಹಾ, ಹೇಳು, ಕೇಳಿಸ್ತೈತೆ.
ಆಂಟಿ,
ಹಲೋ, ಕೇಳಿಸ್ತಾ ಇಲ್ವಾ?
ಇವಳು ಬಿಂದು ನೋಡು ಆಂಟಿ.
ಏನಾಯ್ತು?
ಬೈ ಬೈಬೇಡಿ
ಹ. ಹ್ಮ್, ಹೇಳು.
ಆಂಟಿ.
ಹ್ಮ್.
ಬಿಂದು
ಹ್ಮ್. ಏನ್ ಮಾಡಿದ್ಲು? ಹೇಳಮ್ಮ. ಹಲೋ.
ಪಾಪ ಮಚ್ಚಲೇ ಆಂಟಿ.
ನನಗೆ ಇವಾಗ ಅವ್ರ ಫೋನು ಡಯಲ್ ಮಾಡಿದ್ಮೇಲೆ ನಂಗೆ ಒಳಿದು ಸುಮ್ಮನೆ ಪ್ರ್ಯಾಂಕ್ ಮಾಡೋಣ ಅಂತ ಮಾಡುತ್ತಾ ನೋಡೋಣ. ಇದು
ಕ್ಯಾಕರ್ಸೋಗೈತೆ ಆಂಟಿ ನಮ್ಮಿಬ್ಬರು.
ನಂಗೆ ಮಾಡುತ್ತಾ ನೀವು ಮಾಡುತ್ತಾ ನೋಡೋಣ.
ನಿನ್ನ ಫೋನಲ್ಲಿ ರಿಂಗ್ ಆಗ್ತಿದೆ ನೋಡಂಗೆ.
ಒಳಗಡೆ ಐತೆ. ಫ್ಲೈಟ್ ಮೋಡ್ಗೆ ಹಾಕ್ಬಿಡ್ತೀನಿ ಮಚ್ಚ. ಬೆಳಗ್ಗೆ ಇನ್ನೂ ಎಂಟು ಗಂಟೆ ಆಗಿಲ್ಲ, ನಮ್ಮ ಮಮ್ಮಿಗೆ ಏನು ಟಾರ್ಚರ್ ಕೊಡ್ತಿದ್ದೀನಿ ನೋಡಿ ನಾನು. ಏನಿಲ್ಲ ಬಿಡಂಟಿ, ಏನಿಲ್ಲ ಹಂಗೆ ಕಟ್ ಮಾಡ್ಬಿಡು.
ಕಟ್ ಮಾಡ್ತಾ ಆಂಟಿ. ನಮ್ಮ ಅಮ್ಮಂಗೆ ಮಾಡೋದು ಮಚ್ಚ. ಇಲ್ಲ, ವಿಡಿಯೋ ಕಾಲ್ ಮಾಡುವ ಆಂಟಿ, ಪ್ರ್ಯಾಂಕ್ ಮಾಡ್ತಾ ಇದ್ವಿ. ಬಡ ಬಡ ಜೀವ ಮಚ್ಚ, ನಾಚಿಕೆ ಆಗಲ್ವಾ ನಿನಗೆ?
ಯಾಕೆ ಇಷ್ಟು ಬೇಗ ಹೇಳ್ಬಿಡ್ತೇನೆ
ಆಂಟಿ ವಿಡಿಯೋ ಕಾಲ್
ನೋಡು ನಮ್ಮಮ್ಮನ ರಿಯಾಕ್ಷನ್.
ನಾನೇ ಮಾಡೋದು ಬೇಡ.
ಸ್ವಲ್ಪ ಗಾಬರಿಯಿಂದ ಆಂಟಿ ಆಂಟಿ ಏನಿಲ್ಲ ಮಚ್ಚ, ಹೇಳು ಮಚ್ಚ.
ನನಗೆ ಬ ಏನಿಲ್ಲ ಆಂಟಿ, ಏನಿಲ್ಲ ಏನಿಲ್ಲ
ಹ
ಏನಿಲ್ಲ, ಸುಮ್ಮನೆ ಅನ್ನೋದು, ಏನಿಲ್ಲ ಬಿಡಿ,
ಅದೇನೋ ಹೇಳ್ತಾ ಇಲ್ಲ, ಹೇಳು.
ಏನಿಲ್ಲ ಬಿಡಿ ಆಂಟಿ. ನಾಷ್ಟ ಮಾಡಿದ್ರಾ?
ಹ್ಮ್ ಆಯ್ತು, ಏನಾಯ್ತು ಹೇಳು.
ಪ್ರ್ಯಾಂಕ್
ಏನಾಯ್ತಂದ್ರೆ ಪ್ರ್ಯಾಂಕ್ ಆಯ್ತು ಗೀತಾ.
ಜಗಳ ಆಡ್ಕೊಂಬಿಟ್ವಿ ಅನ್ಕೊ.
ಏನ್ ಅನ್ಕೊಂಡೆ?
ಹ್ಮ್ ಅದೇ ಕಿತ್ತೋದ್ ನಾಯಿಗಳು ಏನ್ ಮಾಡ್ಕೊಂಡ್ರು ಗೊತ್ತಿಲ್ವಲ್ಲ ಅಂತ.
ಡ್ರೈ ಫ್ರೂಟ್ಸ್ ನೆನ್ಸ್ಕೊಂಡ? ಓ ಯಾವ ಕಡೆ ಮಳೆ ಬರ್ತದಪ್ಪ ಯಪ್ಪ.
ಏ ನೀನಿಲ್ಲ ಅಂದ್ರೆ ಕೋಳಿ ಕೂಗೋದೇ ಇಲ್ಲ. ಹ್ಮ್ ಕೋಳಿ ಕೂಗೋದೇ ಇಲ್ವಂತೆ. ನಿದ್ದೆ ಮಾಡಿದ್ರಾ?
ಹಾಂ guys, we are almost done. Packing ಎಲ್ಲ ಆಗಿದೆ. We just have to leave. ಇವಾಗ ಕ್ಯಾಬ್ ಅಣ್ಣಂಗೆ ವೆಯ್ಟ್ ಮಾಡ್ತಿದ್ದೀವಿ. ಸೊ ಅವರೇ ಕಾಲ್ ಮಾಡಿದರು, ನಾವು ಕಾಲ್ ಮಾಡೋ ಅಷ್ಟರಲ್ಲಿ ನಾವೇ ಕಾಲ್ ಮಾಡೋಣ ಅಂದ್ಕೊಂಡ್ವಿ, ಬಟ್ ಅವರೇ ಅಷ್ಟರಲ್ಲಿ ಕಾಲ್ ಮಾಡಿದರು. ಸೊ ಯಾ ಎಲ್ಲ ಚೆಕ್ಔಟ್ ಆವಾಗಲೇ ಫೋನ್ ಬಂತಂತ ಸ್ಟಾಪ್ ಮಾಡಿಬಿಟ್ಟೆ ವ್ಲಾಗು. ಎನಿವೇಸ್ ಫೋ ಏನೋ ಎಲ್ಲ ಪ್ಯಾಕಿಂಗ್ ಎಲ್ಲ ರೆಡಿಯಾಗಿದೆ. ನಾವು ಒಂದು ಸ್ವಲ್ಪ ಫೋಟೋಸ್ ತೊಗೊಳೋಣ ಅಂದ್ಕೊಂಡ್ವಿ. ನಿನ್ನೆ ಬಂದಾಗ ತೊಗೊಳಕ್ಕಾಗಲಿಲ್ಲ. ಲೈಕ್ I said, ಇವಾಗ ಇಲ್ಲಿ ಫೋಟೋಸ್ ಚೆನ್ನಾಗಿ ಬರುತ್ತೆ, ನಿನ್ನೆ ಬಂದಾಗ ಅಲ್ಲಿ ಚೆನ್ನಾಗಿ ಬರ್ತಾಯಿತ್ತು. ನನ್ನ ಸ್ವರೂಪನ ನೋಡಿ ರೆಡಿ ಆಗೋಳೆ. ಆ ಟಾಪ್ ನಂದು.
ಬಿಂದು ಟಿ ಶರ್ಟ್ ಹಾಕೊಂಡೆ ಅಂಡ್ ಅವಳು ವಾಪಸ್ ಕೊಡಲ್ಲ, ಯಾವುದೇ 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 ಥರ ಕೊಡೋ ಪ್ಲ್ಯಾನಲ್ಲಿ ಇಲ್ಲ.
ಹ್ಞೂ ಸಾಯಿಸ್ಬಿಡ್ತೀನಿ ಮಚ್ಚ, ನಾನು ಒಂದು ಸಲನೂ ಹಾಕೊಂಡಿಲ್ಲ ಅದನ್ನು.
ಸೊ ಇದೇ ಥರ ನಿಮ್ಮ ಫ್ರೆಂಡ್ಸ್ದು ನೀವೇನಾದ್ರು ಕದ್ದಿದ್ರೆ ಬೇಪಿದ್ರೆ ಕಮೆಂಟ್ ಮಾಡಿ.
ದೇಪಿದ್ರೆ ನಾನು ಯಾವಾಗಲೂ ಎಕ್ಸ್ಟ್ರಾ ಪ್ಯಾಕ್ ಮಾಡ್ತೀನಿ. ಏನಿಲ್ಲ ಅಂದ್ರೂ ಟೀ ಶರ್ಟ್ಸ್ ನಾನು ಯಾವಾಗಲೂ ಎಕ್ಸ್ಟ್ರಾ ಪ್ಯಾಕ್ ಮಾಡ್ತೀನಿ. ಆ ಥರ ಈ ಸಲ ಮಾಡಬಾರ್ದಾಗಿತ್ತು.
ಸಿ ಸಿ ಮತ್ತೆ ವಾಪಸ್ ಅವಳು ಹಾಕೊಂಡಾಗ ನೋಡೋಣ, ಮತ್ತೆ ವ್ಲಾಗಲ್ಲಿ
I made a mistake. ಕೊಂದು ಕೊಂದು ಬಿಡ್ತೀನಿ. ನಾನು ಪರ್ಫ್ಯೂಮೇ ಯೂಸ್ ಮಾಡಲ್ಲ ಸೊ ಅವಳು ಆ ಟೀ ಶರ್ಟ್ ತುಂಬ ಬರೀ ಪರ್ಫ್ಯೂಮೇ ಹಾಕೊಳ್ಳಿ ಇವತ್ತು.
ಆ ಪರ್ಫ್ಯೂಮ್ ಹಾಕ್ಬಿಟ್ಟು ಅವಳಿಗೆ ವಾಪಸ್ ಕೊಡ್ತೀನಿ ನಾನು.
ಪರವಾಗಿಲ್ಲ, ನೀನು ಕೊಡು, ನಾನು ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ, ಹೋಗುತ್ತೆ.
ನಾನು ಕೊಡಲ್ಲ, ನಾನು ಕೊ ಬೇಡ ಬೇಡ, ನಾನು ಕೊಡಲ್ಲ.
ಏನೋ ಚೆನ್ನಾಗಿ ಕಾಣ್ತದಂತ ಇಟ್ಕೊಂಬಿಟ್ಟವಳು, ಅವಳು ಕೊಡ್ತಾ ಇಲ್ಲ ಇವಾಗ.
ಸೇಮ್ ಬಿಂದು ಥರನೇ ಕಾಣ್ತಾ ಇದ್ದೀನಿ ಆ್ಯಕ್ಚುಲಿ ನಾನು.
ನಾನು ಹಾಕ್ಕೊಂಡೆ ಆಯಿತಾ, ಬಟ್ ಇದು ಚಿಕ್ಕದಾಗಿರೋದ್ರಿಂದ ಅವಳು ಚೆನ್ನಾಗಿ ಕಾಣುತ್ತೆ. ಬಟ್ ನನ್ನ ಬಾಡಿ ಟೈಪ್ಗೆ ಚಿಕ್ಕ ಸ್ಲೀವ್ಸ್ ಚೆನ್ನಾಗಿ ಕಾಣಲ್ಲ.
ಸೊ ಅದಕ್ಕೆ ನಾನು ಕೊಟ್ಟಿದ್ದಾಳೆ ಅಷ್ಟೇ ಅಷ್ಟೇ.
ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ. ಯಾ ಇವಾಗ ಫೋಟೋಶೂಟ್ ಮಾಡಿಬಿಟ್ಟು we will leave from here. ಎಲ್ಲರೂ ನೋಡಿ ವಿಸ್ಕಿ ಗ್ಲಾಸಲ್ಲಿ ವಿಸ್ಕಿ ಕುಡಿತಾರೆ, ಆದರೆ ನಾನು ಎಷ್ಟು ಒಳ್ಳೆ ಹುಡುಗಿ, ವಿಸ್ಕಿ ಗ್ಲಾಸಲ್ಲಿ ಟೀ ಕುಡಿತಾ ಇದ್ದೀನಿ.
ಕುಡಿತಾ ಇದ್ದಾಳೆ ಸರ್, ಕುಡಿತಾ ಇದ್ದಾಳೆ.
ನಡಿ ಹೋಗಿ ಫೋಟೋ ಶೂಟಾರು ಮಾಡೋಣ. ನಾ ಅರ್ಧ ಗಂಟೆ ಮುಕ್ಕಾಲು ಗಂಟೆಯಲ್ಲಿ ನಾವು ಬರ್ತಾರಂತೆ. ಅವರೇ ಫೋನ್ ಮಾಡಿದ್ರು, ನಾವು ಫೋನ್ ಮಾಡಿಸ್ಲು ಅವರೇ ಫೋನ್ ಮಾಡಿದ್ರು. ಸೊ ರೆಡಿ ಇರ್ತೀವಿ ಬನ್ನಿ ಅಂತಂದ್ವಿ. ಹೆಂಗೋ ಅವ್ರು ಇರೋದ್ರಿಂದ ನಮ್ಮನ್ನ ಮನೆಗೆ ಕರ್ಕೊಂಡು ಹೋಗ್ತಾರೆ. ಈ ಥರ ಫ್ರೆಂಡ್ ನಂಗೆ ಬೇಡ ಗೈಸ್, ಬೇಡ. ಹಾಂ, ನಾನೇನಂದೆ, ಮ್ಯಾಚ್ ಬೇರೆ ಐತಿ ಇವತ್ತು, ಅಷ್ಟರಲ್ಲೆಲ್ಲ ಕೆಲಸ ಮುಗಿಸ್ಬೇಕು ಅಂತಂದರೆ ಅಯ್ಯ ಅಯ್ಯ ಅಂತಾಳೆ.
ಅಡಿಕ್ಟ್ ಇವಳು, ಅಡಿಕ್ಟು ಮ್ಯಾಚ್ಗೆ. ಮ್ಯಾಚ್ ನೋಡಿಲ್ಲ ಒಂದಿನ ಅಂದ್ರೆ ಏನಾಗುತ್ತೆ?
ಖುಷಿ ಪಡು, ಮ್ಯಾಚ್ ನೆನ್ನೆ ಇದ್ದಿರಲಿಲ್ಲ, ಇವತ್ತೈತೆ.
ದೇವರಾಣೆ ನನ್ನ ಫೋನು ಟಿವಿ ಎಲ್ಲ ಆಫ್ ಮಾಡಿಸ್ಬಿಡ್ಬೇಕಿತ್ತು.
ನೆನ್ನೆ ನೆನ್ನೆ ಇದ್ದಿದ್ದಿದ್ರೆ ನಿನ್ನ ಒಂದು ಬಿಟ್ಬಿಟ್ಟು ಹೋಗ್ತಾ ಇದ್ದೆ, ಇಲ್ಲಿಂದ ಆಚೆ ಆಗ್ತಾ ಇದ್ದೆ.
ಸೀರಿಯಸ್ಲಿ ಇವಳು ಫೋನ್ ಅಡಿಕ್ಟೇ, ನನ್ನ ಕೈಲಿ ತಡ್ ತಡಿಯೋಕೆ ಆಗ್ತಾ ಇಲ್ಲ.
ಏ
ಎಷ್ಟು ಫೋನ್ ಯೂಸ್ ಮಾಡ್ತಾಳೆ ಅಂದರೆ ಬಾತ್ರೂಮ್ಗೂ ಫೋನ್ ತೊಗೊಂಡು ಹೋಗ್ತಾಳೆ ಗೈಸ್ ಅವಳು.
ಹಾಡು ಕೇಳಕ್ಕೆ, ಹಾಡು ಕೇಳಬೇಕು.
ಈ ಕಂಟೆಂಟ್ ಕ್ರಿಯೇಟರ್ ಫ್ರೆಂಡ್ಸ್ ಇದ್ರೆ ದಯವಿಟ್ಟು ದೂರ ಇರಿ. ನೀವು ಅವ್ರ ಥರ ನಿಮ್ಮ ಫೋನ್ ಮೆಂಟ್ಲಾಗಿ ಹೋಗ್ತೀರಾ.
ಅದೇನೋ ಒಂದು ಥೆರಪ್ಯೂಟಿಕ್ ಫೀಲಿಂಗ್ ನಂಗೆ ಹಾಡು ಕೇಳ್ತಾ ಏನಾದರೂ ಕಂಟೆಂಟ್ ಬಗ್ಗೆ ಯೋಚನೆ ಮಾಡ್ತಾ ಸ್ನಾನ ಮಾಡೋದ್ರಲ್ಲಿ ಇರೋ ಮಜಾ ಇದೆಯಲ್ಲ, will never know.
ಏನು
ಸ್ನಾನ ಮಾಡ್ಬೇಕಾದ್ರೆ ನಾನು ಒಂದು ಕಂಟೆಂಟು ಬಂತು ತಲೆಗೆ, ಆಮೇಲೆ ಹೇಳ್ತೀನಿ ನಿಂಗೆ, ಇವಾಗ ಹೇಳಲ್ಲ ಏನಂತ.
ದಯವಿಟ್ಟು ನಿಮ್ಮಿಂಥ ಇಂಥ ಕಂಟೆಂಟ್ ಕ್ರಿಯೇಟರ್ ಫ್ರೆಂಡ್ಸ್ ಇರ್ತಾರೆ
ನೀನೇ ಇನ್ಸ್ಪಿರೇಷನ್ ಅದಕ್ಕೆ, ಹೇಳ್ತೀನಿ ಯಾಕೆ ಅಂತ.
ನಾನು.
ಸೊ ಇವಾಗ ಟೆನ್ ಫಾರ್ಟಿ ಸಿಕ್ಸ್ ಆಗ್ತಾಯಿದೆ. ಟೆನ್ ಫಿಫ್ಟಿಗೆ ನಾವು ಕೆಳಗೆ ಹೋಗ್ತೀವಿ. ಲೆವೆನ್ ಓ ಕ್ಲಾಕ್ ಬರೋ ಅಷ್ಟರಲ್ಲಿ ಆ ಕಡೆ ಏನೋ ದೊಡ್ಡ ಪ್ರಾಪರ್ಟಿ ಇದೆಯಲ್ಲ, ಸೊ ಅಲ್ಲಿ ಅಲ್ಲಿ ಚೆನ್ನಾಗಿರೋ location and Pinterest worth photos ಎಲ್ಲ ಬರುತ್ತೆ, because ಆ ಡೋರ್ ಎಲ್ಲ ಚೆನ್ನಾಗಿದೆ.
ಹ್ಞೂ
ಅದಕ್ಕೇ ಅಲ್ಲಿ ಹೋಗಿ ಫೋಟೋಸ್ ತೊಗೊಳ್ಳೋಷ್ಟ್ರಲ್ಲಿ ಕ್ಯಾಬ್ ಅಣ್ಣ ಬರ್ತಾರೆ. ಕ್ಯಾಬ್ ಅಂತ ಮನೆಗೆ ಹೋದ. ಹಾಕು ಹಾಕು ಎಲ್ಲ ಹಾಕು. ಹಾಂ, ಆ ಫಸ್ಟೇ ಕಾಯ್ತಾ ಇರ್ತಾಳೆ ಯೂಟ್ಯೂಬ್ ಆಂಟಿ, ಯಾವಾಗ ನಾನು ಇವಳು ವೀಡಿಯೋ ಮೇಲೆ ಕಾಪಿ ರೇಟ್ ಹಾಕಲಿ ಕ್ಯಾನ್ಸಲ್ ಮಾಡಲಿ ಅಂತ.
Someone like your reel.
ನಾನು ನೋಡ್ತೀನಿ ಬಿಡು. ಸೊ ಯಾ ಇವಾಗ ಹೋಗೋಣ ಕೆಳಗಡೆ ನೀವು ವ್ಲಾಗ್ ಹಾಕೋಕ್ಕೆ. ಸಾಯಿಸ್ತೀನಿ ಮಚ್ಚ ನೀನು,
ಗೊತ್ತಾಗೋಯ್ತು ಅವಳಿಗೆ.
ನೋಡಿದೆ ನಾನು.
ಪ್ರೀ ವೆಡ್ಡಿಂಗ್ ಶೂಟ್ ನಡೀತಾ ಇದೆ, ಪ್ರೀ ವೆಡ್ಡಿಂಗ್ ಶೂಟ್ ನಡೀತಾ ಇದೆ.
ಇಲ್ಲಿಂದ ಮತ್ತೆ ವಾಪಸ್ ಬರೋಣ. ಗೈಸ್, ನಾನು ಈ ಟ್ರೈಪಾಡ್ನ ಇಷ್ಟು ವರ್ಷದಲ್ಲಿ ಯೂಸ್ ಮಾಡದೇ ಇರೋವಂಥದ್ದು ಈ ಒಂದು ಸ್ಟೆಕೇಷನಲ್ಲಿ ಎಷ್ಟು ಮಟ್ಟಿಗೆ ಯೂಸ್ ಮಾಡಿದ್ದೀನಿ ಅಂತಂದರೆ ಎಲ್ಲ ನಮ್ಮ ಸೆಲ್ಫ್ ಪೋರ್ಟ್ರೇಟ್ ಪಿಕ್ಚರ್ಸ್, ವೀಡಿಯೋಸ್ ಎಲ್ಲ ಇದರಲ್ಲಿದೆ. Finally we are saying bye to this property with a heavy heart because it was beautiful day spent here. ಒಂದೇ ದಿನ ಆಗಿದ್ರು it was very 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 beautiful, ಸಖತ್ತಾಗಿತ್ತು. ಆ ಒಂದು ಪೀಸ್, ಆ ಒಂದು ಸೌಂಡ್ಲೆಸ್ ಇರುತ್ತಲ್ಲ, ಆ ಒಂದು ಕಾಮ್ನೆಸ್, ಅದನ್ನು ನಾವು ಎಕ್ಸ್ಪೀರಿಯೆನ್ಸ್ ಮಾಡಿದ್ವಿ ನಿನ್ನೆ ರಾತ್ರಿ ಆ ಪೂಲಲ್ಲಿ. ಸ್ವರೂಪ ಸ್ನಾನಕ್ಕೆ ಹೋದ್ಮೇಲೆ I was just in that swimming pool. ನಾನು ಒಬ್ಬಳೇ ಫ್ಲೋಟ್ ಮಾಡ್ತಾಯಿದ್ದೆ ಆ್ಯಂಡ್ ಬೆಸ್ಟ್ ಟೈಮ್. ನಾನು ಹಾಗೂ ಹಾಡು ಹಾಕ್ಕೊಂಡಿದ್ದೆ, ಆ್ಯಕ್ಚುಲಿ ಸಾಂಗ್ ಹಾಕ್ಕೊಂಡು ಅವಳು ಸ್ನಾನ ಮಾಡುವಾಗ I was just in the pool. So ಹಾಡು ಕೇಳ್ಕೊಂಡು ಸ್ವಿಮ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ನಾನು ಫ್ಲೋಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಏನೂ ಕೇಳಿಸ್ತಾ ಇರಲಿಲ್ಲ, ಅವಳು ಮಾತಾಡ್ತಾ ಇದ್ದಿದ್ದು ಕೇಳಿಸ್ತಾ ಇರಲಿಲ್ಲ. ಅವಳು ಬಂದಮೇಲೆ ಅಷ್ಟೊಂದು ಮಾತಾಡ್ತಾ ಇದ್ಲು, ನನಗೇನು ಕೇಳಿಸ್ತೇನೆ ಇರಲಿಲ್ಲ. ಸೊ ಅಷ್ಟು ಚೆನ್ನಾಗಿತ್ತು, ಬೆಸ್ಟ್ ಟೈಮ್ ನಾವು ಸ್ಪೆಂಡ್ ಮಾಡಿದ್ದು. We should do this more often.
ನೋಡೋಣ, ನೀವೇ ಯಾವುದಾದ್ರೂ ಒಂದು ಸ್ಟೇಕೇಶನ್ ಸಜೆಸ್ಟ್ ಮಾಡಿ, ನೆಕ್ಸ್ಟ್ ಟೈಮ್ ನಾವು ಅಲ್ಲಿಗೆ ಹೋಗ್ತೀವಿ. ಆ್ಯಂಡ್ ಯಾ, ಇವಾಗ ಹೊರಡು ಟೈಮು ಬಂದಿದೆ. This this is one of the masterpiece ಇಡೀ ಸ್ಟೇಕೇಶನಲ್ಲಿ. ಯಾಕಂದರೆ ಇದನ್ನು ನಾವು ಹಿಂಗೆ ಓಪನ್ ಮಾಡಿ ತೆಗೆದ್ರೇ ಯಾರಾದ್ರು ಒಳಗಡೆ ಬರೋಕ್ಕಾಗೋದು, otherwise it is just locked. ಅಲ್ಲ ಅಷ್ಟು ಇದೇ ಇಷ್ಟೇ ಬಿಂದು, ಫ ಒನ್ ಫ್ಲೋರ್ ಅಷ್ಟೇ, ಯಾರು ಬೇಕಾದ್ರೂ ಹಾರ್ಕೊಂಬರ್ಬೋದು ಅಂತ ನೀವು ಅನ್ಬೋದು. I don't care, it's okay. ಇಷ್ಟೆಲ್ಲ ಮಾಸ್ಟರ್ ಪ್ಲ್ಯಾನ್ ನಾವು ಯೂಸ್ ಮಾಡೋದು ಬೇಡ guys. Just don't overthink, not to overthink and just enjoy the stay ಅಷ್ಟೇ.
ಹೋಗೋ, ಬೇಡ ಬೇಡ.
Welcome to iPhone club. Storage full ಆಗೋಗೈತೆ.
Storage full ಆಗಿದೆ ನೋಡಿ.
ಲಾಸ್ಟ್ ವ್ಲಾಗ್ ಮಾಡಬೇಕು ಅಂತ ಅಷ್ಟೊತ್ತಿಂದ ಕಾಯ್ತಾವಳೆ, ಅದು ಕಟ್ ಆಗ್ತಲ್ಲ.
I do it in Vivo.
ಯಾಕವ್ವ ಕ್ವಾಲಿಟಿ ಹೋಗುತ್ತೆ, ಇದ್ರಲ್ಲಿ ಮಾಡು, ಏರ್ ಡ್ರಾಪ್ ಮಾಡ್ಕೊ ಅಷ್ಟೇ ಹೇಳು. ಹ್ಞೂ, ಇದೇ ವ್ಲಾಗ್ ಮಾಡೋದು.
Pack ಮಾಡಿದ್ವಿ, ಇದೇ ಪ್ಯಾಕ್ ಮಾಡಿದ್ವಿ, ಹೊರಡ್ತಾ ಇದೀವಿ. ಬಟ್ ನಮ್ಗೆ ಹೋಗೋಕೆ ಇಷ್ಟ ಇಲ್ಲ. ಇನ್ನೊಂದು ಎರಡು ದಿನ ಇಲ್ಲೇ ಇದ್ಬಿಟ್ಟು ಹೋಗ್ಬೇಕಿತ್ತು, but next time next time ಬಂದು ಹೊರಡೋಣ.
This always next time.
ಈಗ ಟೈಮ್ ಆಗಿದೆ, ಚೆಕ್ಔಟು. ನಾವೇ ಹೋಗಿಲ್ಲ ಅಂದ್ರೆ ಅವರೇ ಚ ಆಚೆ ಹಾಕ್ತಾರೆ.
ಅದಕ್ಕೆ ಮುಂಚೆ ನಾವೇ ಅಷ್ಟೇ.
ಸೊ ಹಾಕೋಕ್ಕಿಂತ ಮುಂಚೆ ನಾವು ಹೊರಟ್ಬಿಡೋಣ.
ಅಲ್ಲಿ ಆ ಕಡೆ ದೊಡ್ಡ ಪ್ರಾಪರ್ಟಿಗೆ ಬಂದಿರೋರು they are there for two days.
two days ಇದೆ.
So ಅವರು ಪೂರ ಹ್ಞೂ
ಬಟ್ ದೊಡ್ಡ ಪ್ರಾಪರ್ಟಿ ಕೂಡ ತುಂಬ ಚೆನ್ನಾಗಿದೆ. ಇದು privacy. Couple, we are couple. She is my husband.
Hello wifey.
Actually ಅವಳಿಗೆ ಆಲ್ರೆಡಿ ಒಬ್ಳು ವೈಫ್ ಇದ್ಲು, ಅವಳು ಡಿವೋರ್ಸ್ ಆಗೋಗಿದ್ದಾಳೆ. So I am the new wifey.
I am not going to reveal who it is ಅಂತ. ಆಂಟಿ ನಮ್ಮ ಫಾಲೋವರ್ ಅಂತೆ. ಪಾಪ ಅವ್ರ ಮುಖ ತೋರಿಸಿದ್ರೆ ಏನಂತಾರೋ ಏನೋ ಅಂತ ನಾನು ತೋರಿಸ್ಲಿಲ್ಲ.
ಆಗ್ತಾ ಇದೆಯಾ?
ಇರ್ಲಿ, ಪರವಾಗಿಲ್ಲ.
ಏನ್ ಬಿಟ್ಟಿ?
ಅಲ್ಲೇನು ಕ್ಯಾಮ್ರಾ ಎಸ್ಥೆಟಿಕ್ ಆಗಿ ಬರಲಿ.
ಹೋಯ್ತೀನಿ ನಾನು ಮಚ್ಚ.
ಏ ಬಾರಲೆ ನಾವು ಹಂಗೆ ತೋರಿಸ್ಬಿಡು.
ಅಯ್ಯೋ, ಅಶ್ವಿನಿ ನಕ್ಷತ್ರ.
ಅದೇ ಮದುವೆ ಎಸ್ಥೆಟಿಕ್ ವಿಡಿಯೋ ನೋ ಕಂಡು. ನಾನು ಒಬ್ಬಳೇ ಬರ್ತೀನಿ ಇವಾಗ. ಒಂದೇ ಒಂದು ವಾಕಿಂಗ್ ಎಸ್ಥೆಟಿಕ್ ವಿಡಿಯೋ ತೊಗೊಳಕ್ಕೆ ಬಿಡಲ್ಲ ಇವಳು ನನಗೆ. ಎಲ್ಲ ಕ್ಲಿಪ್ಪಿಂಗಲ್ಲೂ ಅವಳು ಹಿಂದೆ ಇನ್ನು ಮಾತಾಡ್ತಾನೆ ಇದ್ದಾಳೆ. ಅದಕ್ಕೆ ಇದು ಎಷ್ಟು ಫನ್ನಿಯಾಗಿದೆ ಅಂತ ನಾನು ಹಾಕಿದೆ. ಆ್ಯಂಡ್ ಯಾ, ನಮ್ಮ ಒಂದು ಸ್ಟೆಕೇಶನ್ ಎಂಡಿಗೆ ಬಂತು. ಮಚ್ ನೀಡೆಡ್ ಬ್ರೇಕ್ ಇದು. ಎಷ್ಟು ವರ್ಷ ಅಂದರೆ ಫಸ್ಟ್ ಟೈಮ್ ಹೋಗಿದ್ದು ನಾನು ಸ್ವಲ್ಪ ಆಯ್ತು. ಬಟ್ ನಾನು ಟ್ರಾವೆಲ್ ಮಾಡಿ ತುಂಬ ದಿನ ಆಯ್ತಲ್ಲ, ಸೊ ಎಲ್ಲೂ ಲಾಂಗ್ ಟ್ರಾವೆಲ್ ಹೋಗೋಕ್ಕಾಗದೆ ಒಂದು ಶಾರ್ಟ್ ಬ್ರೇಕ್ ತೊಗೊಂಡು ಬಂದಂಗಿತ್ತು. ಆ್ಯಂಡ್ ನಾನು ಬರ್ತಾ ಆನ್ the way office ಕೆಲಸ ಎಲ್ಲ ಮಾಡ್ಕೊಂಡು ಬರ್ತಾ ಇದ್ದೆ. ಅವಳು ಅದಕ್ಕೆ ಹೇಳ್ತಾ ಇದ್ಲು ಯಾವಾಗಲೂ ಫೋನಲ್ಲಿ ಇರ್ತಾಳೆ ಅಂತ. ಆ್ಯಂಡ್ ಯಾ, ಸ್ಟೆಕೇಶನ್ ವ್ಲಾಗ್ ಎಂಡಿಗೆ ಬಂತು. I hope ನಿಮಗೆ ಈ ವ್ಲಾಗ್ಸ್ ಎಲ್ಲನೂ ಇಷ್ಟ ಆಗಿರುತ್ತೆ ಸ್ಟೆಕೇಶನ್ದು ಅಂತ. Thank you so much ಇಲ್ಲಿವರೆಗೂ ನೋಡಿದ್ದಕ್ಕೆ. ಮತ್ತೆ ಸಿಗೋಣ ಇನ್ನೊಂದು ಎಕ್ಸೈಟಿಂಗ್ ವ್ಲಾಗ್ನಲ್ಲಿ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.